ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ Health Tips in Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಶುದ್ಧವಾದ ಹಸುವಿನ ತುಪ್ಪವನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ಲಾಭವಿದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡುತ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ವೀಕ್ಷಕರೇ, ಆಯುರ್ವೇದ ಗ್ರಂಥಗಳಲ್ಲಿ ಹಸುವಿನ ತುಪ್ಪದಲ್ಲಿ ಶೀತವೀರ್ಯ, ದ್ರವ್ಯ ಗುಣ, ಮಧುರ ವಿಪಾಕ ಗುಣಗಳನ್ನು ಹೊಂದಿದೆ ಎಂದು ಹೇಳುತ್ತಾರೆ. ಈ ಶೀತವೀರ್ಯ ಗುಣವನ್ನು ಹೊಂದಿರುವ ಈ ಹಸುವಿನ ತುಪ್ಪವನ್ನು ಹೇಗೆ ಬಳಸಬೇಕು, ಇದನ್ನು ಬಳಸುವುದರಿಂದ ಶರೀರದಲ್ಲಿ ಏನು ಪ್ರಯೋಜನವಾಗುತ್ತದೆ ಮತ್ತು ಏನು ಬದಲಾವಣೆಯಾಗುತ್ತದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ವೀಕ್ಷಕರೇ, ನಮ್ಮಲ್ಲಿ ಸುಮಾರು ಜನರಿಗೆ ತುಪ್ಪ ಅಂದರೆ ಕೊಲೆಸ್ಟ್ರಾಲ್ ಆಗುತ್ತದೆ ಅಂತ ತಿಳಿದುಕೊಂಡಿದ್ದಾರೆ. ಆದರೆ ನಾವು ಈ ತಪ್ಪು ತಿಳುವಳಿಕೆಯಿಂದ ಹೊರಬರಬೇಕಾಗುತ್ತದೆ. ಒಳ್ಳೆಯ ಕೊಲೆಸ್ಟ್ರಾಲ್ ನಮ್ಮ ಜೀವ ರಕ್ಷಣೆಯನ್ನು ಮಾಡುತ್ತದೆ. ಇದಕ್ಕೆ ನಾವು ಹೆಚ್ ಡಿ ಎಲ್ ಕೊಲೆಸ್ಟ್ರಾಲ್ ಅನ್ನುತ್ತಾರೆ. ಇನ್ನು ಕೆಟ್ಟ ಕೊಲೆಸ್ಟ್ರಾಲ್ಗೆ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಅನ್ನುತ್ತಾರೆ. ಈ ರಿಫೈನ್ ಆಯಿಲ್ ಮಾಡುವ ಬಿಸ್ನೆಸ್ ಉದ್ದೇಶದಿಂದ ಹಸುವಿನ ತುಪ್ಪದಲ್ಲಿ ಕೊಲೆಸ್ಟ್ರಾಲ್ ಇದೆ ಅಂತ ಸಾಕಷ್ಟು ಜನರಿಗೆ ತಪ್ಪು ತಿಳುವಳಿಕೆಯನ್ನು ಕೂಡ ಹರಡಿದ್ದಾರೆ. ಹಾಗಾಗಿ ಸಾಕಷ್ಟು ಜನರು ತುಪ್ಪವನ್ನು ಕೂಡ ತಿನ್ನುವುದನ್ನು ಕೂಡ ನಿಲ್ಲಿಸಿದ್ದಾರೆ. ಈ ತಪ್ಪು ತಿಳುವಳಿಕೆಯಿಂದ ಹೊರಬಂದರೆ ಮಾತ್ರ ನಾವು ಸುಮಾರು ಒಂದೂರ ಇಪ್ಪತ್ತಕ್ಕೂ ಅಧಿಕ ಕಾಯಿಲೆಗಳಿಂದ ಮುಕ್ತಿಯನ್ನು ಹೊಂದಬಹುದು. ಉದಾಹರಣೆಗೆ ಬಿ ಪಿ, ಶುಗರ್, ಚರ್ಮದ ಸಮಸ್ಯೆ, ಮೆದುಳಿಗೆ ಸಂಬಂಧಪಟ್ಟ ಸಮಸ್ಯೆ, ಕೀಲು ನೋವು, ಮೈಕೈ ನೋವು, ಮೂಳೆಗಳಿಗೆ ಸವಕಳಿ ಮತ್ತು ಮೂಳೆಗಳಿಗೆ ಸಂಬಂಧಪಟ್ಟ ಸಮಸ್ಯೆ, ನರದೌರ್ಬಲ್ಯ ಇಂತಹ ನೂರಾರು ಕಾಯಿಲೆಗೆ ಶುದ್ಧವಾದ ತುಪ್ಪ ಅಂದರೆ ನಾಟಿ ಹಸುವಿನ ತುಪ್ಪ ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತದೆ. ಪ್ರತಿಯೊಂದು ಜೀವಕೋಶದಲ್ಲಿರುವ ಪಿತ್ತ ಮತ್ತು ವಾತದ ವಿಕಾರಗಳನ್ನು ಈ ತುಪ್ಪವು ಹೊರಹಾಕುತ್ತದೆ. ಈ ತುಪ್ಪವು ನಮ್ಮ ದೇಹವನ್ನು ಶುದ್ಧೀಕರಣ ಮಾಡುತ್ತದೆ ಮತ್ತು ಶುದ್ಧವಾದ ನಾಟಿ ತುಪ್ಪವನ್ನು ಸೇವನೆ ಮಾಡೋದ್ರಿಂದ ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಕಡಿಮೆಯಾಗುತ್ತದೆ ಮತ್ತು ಮೆದುಳಿಗೆ ಸಂಬಂಧಪಟ್ಟ ಕಾಯಿಲೆಗಳು ಕೂಡ ಬರುವುದಿಲ್ಲ. ಕೀಲು ನೋವು, ಮೈಕೈ ನೋವು ಮತ್ತು ಮೂಳೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಕೂಡ ಬರುವುದಿಲ್ಲ ಮತ್ತು ನರ ದೌರ್ಬಲ್ಯ ಇಂತಹ ನೂರಾರು ಕಾಯಿಲೆಗೆ ಈ ನಾಟಿ ಹಸುವಿನ ತುಪ್ಪ ಒಂದು ದಿವ್ಯ ಔಷಧ ಆಗಿದೆ. ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯಲ್ಲಿ ಕೂಡ ಈ ನಾಟಿ ಹಸುವಿನ ತುಪ್ಪವನ್ನು ಕೂಡ ಬಳಸಲಾಗುತ್ತದೆ. ಈ ಹಸುವಿನ ತುಪ್ಪವನ್ನು ಮಕ್ಕಳಿಂದ ಹಿಡಿದು ವೃದ್ಧರಿಗೂ ಕೂಡ ಕೊಡಬಹುದು. ಆದರೆ ಎಮ್ಮೆ ತುಪ್ಪವನ್ನು ಬಳಸಬಾರದು, ಕಾರಣ ಅದು ತುಂಬಾ ಮೃದುವಾಗಿರುತ್ತದೆ ಮತ್ತು ಸುಲಭವಾಗಿ ಜೀರ್ಣವಾಗುವುದಿಲ್ಲ. ಹಸುವಿನ ತುಪ್ಪ ಸುಲಭವಾಗಿ ಜೀರ್ಣವಾಗುತ್ತದೆ. ನಾಟಿ ಹಸುವಿನ ತುಪ್ಪವನ್ನು ಮಾತ್ರ ಬಳಸಬೇಕು, ಜರ್ಸಿ ಹಸುವಿನ ತುಪ್ಪವನ್ನು ಬಳಸಬಾರದು. ನಮ್ಮ ದೇಶದ ಮೂಲ ತಳಿಯಾಗಿರುವಂತಹ ಹಸುವಿನ ತುಪ್ಪವನ್ನು ಬಳಸಿದರೆ ನಮ್ಮ ಆರೋಗ್ಯವೂ ಕೂಡ ತುಂಬಾ ಉತ್ತಮವಾಗಿರುತ್ತದೆ. ಹಾಗಾಗಿ ನೀವು ಕೂಡ ನಿಯಮಿತವಾಗಿ ನಾಟಿ ಹಸುವಿನ ತುಪ್ಪವನ್ನು ಸೇವನೆ ಮಾಡಿ, ಆದರೆ ಮಿತವಾಗಿ ಸೇವನೆ ಮಾಡಿ, ಅತಿಯಾಗಿ ಯಾವುದೂ ಕೂಡ ಸೇವನೆ ಮಾಡಬೇಡಿ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಒಂದು ಸ್ಪೂನ್ನಷ್ಟು ಮಾತ್ರ ಸೇವನೆ ಮಾಡಬಹುದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ತಿಳಿಸುವಂಥ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.